ಈ ದಿನ ವಿಶ್ವ ಯುವ ಕೌಶಲ್ಯ ದಿನ. ಸರಿಯಾಗಿ 43 ವರ್ಷದ ಹಿಂದೆ, ಅಂದರೆ 1982 ಜುಲೈ 15ರಂದು ನಮ್ಮ ಸಂಸ್ಥೆ ಪ್ರಾರಂಭ ಆಯಿತು. ಈ ಸವಿನೆನಪಿಗೆ ಚೀಫ್ ಗೆಸ್ಟ್ ಆಗಿ ಬಂದಿರುವಂಥದ್ದು ಪ್ರಖ್ಯಾತ ಚಿತ್ರರಂಗದ ದಿಗಂತರೆನಿಸಿದ KS Ashwath, Karaganahalli Subbaraya Ashwathnarayan ಇವರ ಮಗ. ಇವರ ಮಗ Shankar Ashwath. ಬನ್ನಿ, ಅವರ ಒಂದಿಷ್ಟು ಮಾತನ್ನು ನಾವು ಕೇಳೋಣ.
ಅಂತ ಅದ್ಭುತವಾದಂತ ನಟರು, ಹಿರಿಯರು ಶ್ರೀಯುತ Shankar Ashwath ಸರ್ ಅವರು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ ಸರ್, ಪ್ಲೀಸ್.
ನಾನೇನು ಅಂತ ವಿದ್ಯಾವಂತ ಅಲ್ಲ, ತುಂಬಾ ತಿಳಿದವರು ಅಲ್ಲ. ನನ್ನ ಅನುಭವದಲ್ಲಿ ನಾನು ಕಲಿತದ್ದು, ನಾನು ಕಂಡದ್ದು, ನಾನು ತಿಳ್ಕೊಂಡಿದ್ದನ್ನ ನಿಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಬೇಸಿಕಲ್ ಆಗಿ ಫಾರ್ಮಸಿಸ್ಟ್, ನಾನು ಮೆಡಿಕಲ್ ಫೀಲ್ಡಿಂದ ಬಂದಿರೋದು. ಕನ್ನಡ ಭಾಷೆ ಕೂಡ ನನಗೆ ಸರಿಯಾಗಿ ಮಾತಾಡ್ಲಿಕ್ಕೆ ಬರ್ತಿರ್ಲಿಲ್ಲ. ಅದನ್ನ ಪರಿಶ್ರಮದಿಂದ ಕಲಿತೆ. ಕನ್ನಡ ಭಾಷೆನ ಮಾತಾಡ್ಬೇಕಂದ್ರೆ ಹ ಹ ಅನ್ನೋದು ಹೊಟ್ಟೆ ಸೇರ್ತೀವಿ, ಮಹಾಪ್ರಾಣ ಅನ್ನೋ ಹಾಗೆ. ನನ್ನ ಪರಮ ಗುರು, ನನ್ನ ತಂದೆ, ನನ್ನ ಅವಾಗವಾಗ ತಿದ್ದವರು. ಅದೆಲ್ಲ ಬಹಳ ವಿಶೇಷವಾದ ದಿನಗಳು. ಅದನ್ನು ನಾನು ಮರೆಯಕ್ಕಾಗಲ್ಲ.
ಅವರು ಹಾಕೊಟ್ಟಂತಹ ಒಂದು ಬುನಾದಿ, ಒಂದು ಅಡಿಪಾಯ, ಅದರ ಮೇಲೆ ನಾನು ವೃದ್ಧಿಯಾದ, ಅಭಿವೃದ್ಧಿಗೊಂಡ, ಅದು ಬೇರೆ ಗೊತ್ತೆ ನಿಮಗೆ ಗೊತ್ತು. ಅದ್ಭುತ ಕಲಾವಿದರು ಎಲ್ಲೋ ಒಂದು ಸಣ್ಣ ಎಳೆ ನೆನಪು ಇದೆ ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದ್ರೆ, ನನ್ನ ಜೀವನ ನಡೀತಿರೋದೆಲ್ಲ ಹೆಚ್ಚಾಗಿ ಕ್ಯಾಮರಾ ಮುಂದೆ, ಛಾಯಾಗ್ರಾಹಕರ ಜೊತೆಲೆ.
ಸಾಕು, ಅಷ್ಟರಲ್ಲಿ ಅಷ್ಟರಲ್ಲಿ ಅಷ್ಟರಲ್ಲಿ.
ಆ ಅನುಭವನ ಎಲ್ಲ ತಿಳ್ಕೊಂಡು ನನ್ನೊಳಗೆ ನಾನು ಆಧ್ಯಾತ್ಮಿಕ ಮಾಡಿಕೊಂಡು ಆಧ್ಯಾತ್ಮಿಕವಾಗಿ ಏನು ಹೇಳಬಹುದು ಅಂತ ಯೋಚನೆ ಮಾಡಿದಾಗ ನನಗೆ ಕೆಲವು ಅಂಶಗಳು ಹೊಳೀತು. ಮನುಷ್ಯನ ಯಾವ ಇಂದ್ರಿಯಗಳಲ್ಲಿ, ಅಂದ್ರೆ ಸೆನ್ಸರಿ ಮೋಸ್ಟ್ ಪವರ್ಫುಲ್ ಅಂತ ನಾವು ಹೇಳ್ತೀವಿ, ಕಣ್ಣು. ಕಣ್ಣು ಬಹಳ ಶಕ್ತಿಯುತವಾದಂತಹ ಇಂದ್ರಿಯ. ಹೌದು, ಅದನ್ನು ನೀವು ನ್ಯೂಕ್ಲಿಯರ್ ಹೋಲಿಸಿದ್ರೆ ಅದನ್ನೇ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ನಿಮ್ಗೆ ಲೈಟ್ ಬೇಕಾದ್ರೂ ಅದನ್ನು ಉಪಯೋಗಿಸ್ಕೋಬಹುದು, ಎನರ್ಜಿ ಬೇಕಾದ್ರೂ ಉಪಯೋಗಿಸ್ಕೋಬಹುದು, ಜೊತೆಗೆ ಸರ್ವನಾಶ ಮಾಡೋದಕ್ಕೂ ಅದನ್ನು ಉಪಯೋಗಿಸ್ಕೋಬಹುದು. ಈ ಛಾಯಾಗ್ರಾಹಕರು ಈ ಫೋಟೋಗಳನ್ನ ತೆಗೆಯೋದು ಅಂತಂದ್ರೆ ನಗ್ನ ಸತ್ಯವನ್ನು ಹೇಳಬಹುದು, ಒಳ್ಳೆ ವಿಷಯ ಹೇಳ್ಬೋದು, ಒಳ್ಳೆಯದನ್ನು ತೋರಿಸ್ಬೋದು. ಅದಕ್ಕೆ ಉದಾಹರಣೆಗೆ ಹಿಂದಿನ ನಮ್ಮ ಕನ್ನಡ ಚಿತ್ರಗಳು ಒಳ್ಳೆ ಸಂದೇಶ ಹೇಳೋದು, ಒಳ್ಳೆ ಅಭಿನಯ ಇರ್ತಂಥದ್ದು, ಒಳ್ಳೆ ಕಷ್ಟಪಟ್ಟು ಕೆಲಸ ಮಾಡಿದ್ದನ್ನ ತೋರಿಸ್ತಾ ಇದ್ರು, ಒಳ್ಳೆ ಸಂಭಾಷಣೆ, ಇದನ್ನು ಕೇಳೋದು, ಅದೆಲ್ಲ ಜೀವನದಲ್ಲಾದ್ರೆ ಬಹಳ ಕಡಿಮೆ ಬಳಕೆ ಮಾಡ್ತಕ್ಕಂಥ ಪದ ಯಾವ್ದಾಗಿರ್ಬೇಕು ಅಂದರೆ ಕ್ಷಮೆ. ತಪ್ಪು ಮಾಡಬಾರ್ದು, ತಪ್ಪು ಮಾಡೋದು ಕ್ಷಮೆ ಕೇಳಬಾರ್ದು, ಕ್ಷಮೆ ಕೇಳಲೇಬಾರ್ದು ಅಂತೆಲ್ಲ ಹೇಳ್ತಿಲ್ಲ. ಯಾಕೆಂದ್ರೆ ಪರೋಕ್ಷವಾಗಿ ನಾವೇನು ಲೈಟಿಂಗ್ ಬಗ್ಗೆ ಗೊತ್ತಿರಲಿಲ್ಲ, ಶಾಡೋ ಹೇಗೆ ಅಂತ ಗೊತ್ತಿರಲಿಲ್ಲ, ಅದು ನೆನಪು ಬಂದು ಗೊತ್ತಾಗೋದಿಲ್ಲ ವಿಷಯ. ನಾನು 1966ನೇ ಇಸ್ವಿಲಿ ಅನುರಾಧ ಅನ್ನೋ ಒಂದು ಚಿತ್ರದಲ್ಲಿ ನಾನು ಫಸ್ಟು ಪಾದಾರ್ಪಣೆ ಮಾಡಿದ್ದು. ಮೈಸೂರು ಪ್ರೀಮಿಯರ್ ಸ್ಟುಡಿಯೋದಲ್ಲೇ ಶೂಟಿಂಗ್ ಆಗಿದ್ದು, ಅದನ್ನು ಮಾಡಿದ್ದು. ನನ್ನ ತಂದೆನೂ ಅದರಲ್ಲಿ ಆ್ಯಕ್ಟ್ ಮಾಡಿದ್ದೆ. ತದನಂತರ ನನ್ನ ತಂದೆಗೆ ನಾನು ಚಿತ್ರರಂಗಕ್ಕೆ ಬರೋದು ಇಷ್ಟ ಇರಲಿಲ್ಲ, ನನಗೂ ಇಷ್ಟ ಇರಲಿಲ್ಲ. ಯಾಕಂದ್ರೆ ನನಗೆ ಚಿತ್ರರಂಗದವರೇ ನನಗೆ ಅವಮಾನ, ಯಾವ ರೀತಿ ಅವಮಾನ ಮಾಡೋದು ಅಂತಂದ್ರೆ, ನಾವು ಚಿಕ್ಕ ವಯಸ್ಸು ಹೈಸ್ಕೂಲ್ ಅಷ್ಟೇ, ನಮ್ಮನ್ನ ಯಾರೇ ಇರಲಿಲ್ಲ. ನಾವು ನಮಸ್ಕಾರ ನಮಸ್ಕಾರ ಅಂತ ಹೇಳ್ತಾ ಇದ್ದೀವಿ, ಪಕ್ಕದಲ್ಲಿ ಇದ್ದವರು ಸಾರ್ ಇವರು ಅಶ್ವತ್ಥ ಅವ್ರ ಮಕ್ಕಳು ಅಂತ ಹೇಳ್ತಿದ್ದಾರೆ. ಆ ಚಿತ್ರದಲ್ಲಿ ನನ್ನ ತಂದೆನೂ ನಟಿಸ್ತಾ ಇದ್ದಾರೆ. ಆಗ್ತಾನೆ ಬಂದಂತಹ ಒಬ್ಬ ಕಲಾವಿದರು ಅವರು. ಅವರನ್ನು ನೋಡಕ್ಕೆ ಅಂತ ಇಷ್ಟಪಟ್ಕೊಂಡು ನಾವು ಪ್ರೀಮಿಯರ್ ಸ್ಟುಡಿಯೋದಾಗ ಹೋದಾಗ ನಾವು ಮೂರ್ನಾಲ್ಕು ಸಲ ನಮಸ್ಕಾರ ಅಂದ್ರು ನಮ್ಮ ಕಡೆ ನೋಡಿ.
ಇಂತಹ ದುರಹಂಕಾರ ಇರ್ತಕ್ಕಂತಹ ಈ ಚಿತ್ರರಂಗ ನನಗೆ ಬೇಡ ಅಂದ್ಬಿಟ್ಟು ನಾನು ದೂರ ಇದ್ದೆ. ನನ್ನ ತಂದೆಗೂ ಇದು ಅಭದ್ರತೆ, ಈ ಚಿತ್ರರಂಗ ಅನ್ನೋದು ಆಗಿನ ಕಾಲದಲ್ಲಿ ಅಭದ್ರತೆ, ಸೆಕ್ಯೂರ್ಡ್ ಲೈಫ್ ಇಲ್ಲ, ತಿಂಗಳಾಗಿತ್ತು ಒಂದು ಸಂಬಳ ಬರಲ್ಲ, ಹೀಗೆ ನಿಶ್ಚಿತವಾಗಿ ಬದುಕಕ್ಕಾಗಲ್ಲ ಅನ್ನೋ ದೃಷ್ಟಿಯಿಂದ ನಾನು ದೂರ ಇಟ್ಟಿದ್ದು. ತದನಂತರ ನಾನು ಒಂಥರ jack of all master of failures ಅಂತ ನನಗೆ. ನಾ ಮಾಡದಿದ್ದ ಕೆಲಸ ಇಲ್ಲ, ಎಲ್ಲೂ ಉದ್ಧಾರನೂ ಆಗಿಲ್ಲ. ಈಗೇನೋ ದೊಡ್ಡದಾಗಿ ಹೇಳಿದ್ರು ಬಿಗ್ ಬಾಸು ಅಷ್ಟೇ ಅಲ್ಲ, ಇನ್ನೊಂದು ವಿಷಯ ಹೇಳ್ತೀನಿ. 2000ನೇ ಇಸ್ವಿ, 2001ನೇ ಇಸ್ವಿ ಒಂದೇ ಸಾಲಿನಲ್ಲಿ ಬಂದಂತಹ ಕೌನ್ ಬನೇಗಾ ಕರೋಡ್ಪತಿ ಅಮಿತಾಬ್ ಬಚ್ಚನ್ ಮಾಡಬೇಕು ಹೋಗಿದ್ದೀನಿ. ಫಾಸ್ಟೆಸ್ಟ್ ಫಿಂಗರ್ ಹೋಗೋಕ್ಕಾಗಿಲ್ಲ, ನನ್ನ ತಂದೆ ಕರ್ಕೊಂಡು ಹೋಗಿದ್ದೆ. ಈಗ 24, 25 ವರ್ಷದ ಕೆಳಗಡೆ ಏನೇನೋ ಸಾಹಸ ಮಾಡ್ತಿದ್ದೀನಿ, ಉದ್ಧಾರ ಆಗ್ಲಿಲ್ಲ. ಅದರಿಂದ ಎಲ್ಲೋ ನಮಗೆ ಪೂಜ್ಯತೆ ಇಲ್ಲ, ಗೌರವ ಇರಲ್ಲ, ಅಥವಾ ಒಂದು ಸ್ಥಾನ ಸಿಕ್ಕಲ್ಲ, ಅದು ಬೇಕಾಗಿಲ್ಲ. ಬದುಕೋಸ್ಕರ ನಾವು ನ್ಯಾಯವಾಗಿ ಬದುಕಬೇಕು. ಹಾಗಾಗಿ ಕೊನೆಗೆ ವಿಧಿ ಇದೆ, ಕೊನೆಗೆ ಏನೋ ಉದ್ದಕ್ಕೆ ಸಿಕ್ಕಾಕೊಂಡಾಗ ನನ್ನ ಸ್ನೇಹಿತರ ಒತ್ತಡಕ್ಕೋಸ್ಕರ ಮಣಿದು ಕೊನೆಗೆ ಚಿತ್ರರಂಗಕ್ಕೆ ಬಂದೆ. ಚಿತ್ರರಂಗಕ್ಕೆ ಬಂದಾಗ ಈಗ ಆ ನಾಯಕರು ಹೇಳ್ತೀನಿ, ಶಾಡೋ ಲೈಟ್ ಹೂವು ಹಣ್ಣು ಚಿತ್ರದ ಮೂಲಕ ಬಂದೆ. ಅವಾಗ ವಿ.ಕೆ. ಮೂರ್ತಿ ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ ಪಡೆದಂತಹ ಬಹಳ ಗ್ರೇಟ್ ಫೋಟೋಗ್ರಾಫರ್, ನಮ್ಮ ಇಂಡಿಯಾ ದೇಶದಲ್ಲಿ ಮೊದಲನೇ ಸಲ ಸಿಲೋಟ್ ಲೈಟಲ್ಲಿ ಮಾಡ್ತಾರೆ. ಆ ಸಿಲೋಟ್ ಎಫೆಕ್ಟ್ ಫಸ್ಟ್ ಕೊಟ್ಟಿದ್ದೆ ವಿ.ಕೆ. ಮೂರ್ತಿ ಅವರು ಚಿತ್ರರಂಗ ಬಣ್ಣದ ಲೋಕದಲ್ಲಿ. ಫಸ್ಟ್ ಅವರೇ ಮಾಡಿದ್ದು ಪ್ಯಾಸ ಅನ್ನೋ ಪಿಕ್ಚರ್ ಅಲ್ಲಿ ದೇವಾನಂದ ಅವರು ಚಿತ್ರ, ಆ ಚಿತ್ರ ಬ್ಲಾಕ್ ಅಂಡ್ ಅದರಲ್ಲಿ ಮಾಡಿದ್ರು. ಅವರು ಅಲ್ಲಿ ಕ್ಯಾಮರಾಮನ್ ನಮ್ಮ ಜೊತೆ ಆಕ್ಟ್ ಮಾಡಿದ್ರು, ನಾನು ಅವರು ಆಕ್ಟ್ ಮಾಡಿದ್ರು. ಅದರಲ್ಲಿ ಒಂದು ಹೇಳುದು, ಏನ್ ಹೇಳುದು ಅಂದ್ರೆ, ಇದೇ ತರ ಒಂದು ಪರಿಕಲ್ಪನೆ ಕಾನ್ಸೆಪ್ಟ್ ಅನ್ನ ನಾವು ಡಿಸ್ಕಸ್ ಮಾಡ್ತಾ ಕೂತಿದ್ದಾಗ ಡೈರೆಕ್ಟರ್ ಅವರು ಮಾತಾಡಿದ್ರು ಎಂಥ ಒಂದು ಸುವರ್ಣಾಕ್ಷರದಲ್ಲಿ ಬರೆಯುವಂಥದ್ದು ಗೊತ್ತಾ ಬಾಬು, camera should never dominate the performance. ಒಬ್ಬ ಕಲಾವಿದನ ಪರ್ಫಾರ್ಮೆನ್ಸ್ ಅನ್ನ ಕ್ಯಾಮರಾ ಯಾವತ್ತೂ ಡಾಮಿನೇಟ್ ಮಾಡ್ಕೂಡ್ದು. ಯಾಕೆ ಅಂತಂದ್ರೆ ಅವರ ಪರ್ಫಾರ್ಮೆನ್ಸ್ ವೀಕ್ ಆಗುತ್ತೆ, ನೀವು ಹೇಳೋ ಕತೆ ವೀಕ್ ಆಗ್ಬಿಡುತ್ತೆ. ಈಗ ನೀವು ಹಿಮಾಲಯಕ್ಕೆ ಹೋಗಿ ನೀವು ಅದು ಚಿತ್ರಾಂಕನ ಮಾಡಿದ್ರೆ ಕರೆಕ್ಟು, ಚೆನ್ನಾಗಿದೆ, ದೊಡ್ಡವಾಗಿರುತ್ತೆ, ಬಹಳ ಸುಂದರವಾಗಿರುತ್ತೆ ನಿಜ. ಅಲ್ಲಿ ಕಥೆನೇ ಇದೆ ನೋಡಿ, ಚೆನ್ನಾಗಿದೆ. ಹಾಗಾಗಿ ಕ್ಯಾಮರಾ ಎಲ್ಲಿ ಎಷ್ಟು ಉಪಯೋಗಿಸ್ಬೇಕು ಅಷ್ಟೇ ಇರುತ್ತೆ. ಈಗ ನೀವು ನಗ್ನ ಸತ್ಯವನ್ನು ತೋರಿಸ್ತೀರಾ, ಒಳ್ಳೆಯದನ್ನು ತೋರಿಸ್ತೀರಾ.
ಹಾಗೆ ನೀವೇನಾದ್ರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ಬಿಟ್ರೆ ನಗ್ನತೆ ತೋರಿಸ್ತೀರ ಸತ್ಯ. ಯಾಕೆ ಅಂದ್ರೆ ನಿಮ್ಮ ಉದ್ದೇಶ ಒಳ್ಳೇದೇ ಆಗಿದ್ರು ಕೂಡ ಸಮಾಜಕ್ಕೆ ಹೇಳೋದು ಕೆಟ್ಟದ್ದಾಗುತ್ತೆ. ಇದು ದಯವಿಟ್ಟು ಕ್ಷಮಿಸ್ಬೇಕು, ಈ ಪದನ ನಾನು ಉಪಯೋಗಿಸಿದ ಜನರ ಮನಸ್ಸು ತಟ್ಟುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೆಟ್ ಅಂದ್ರೆ ಏನು ಎಕ್ಸ್ಪ್ಯಾನ್ಷನ್ ಅಂತ ಕೇಳಿದಾಗ ಅವ್ರು ಹೇಳಿದ್ರು ಅರ್ಬನ್ ಡೆವಲಪ್ಮೆಂಟ್ಗೆ ಮಾಡ್ತಕ್ಕಂಥ ಒಂದು ರೂರಲ್. ಅದ್ರ ಜೊತೆಗೆ RUDSET ಹೋಗ್ಬಿಟ್ಟು ರೂಡ್ ಆಗೋಗುತ್ತೆ, ಒರಟು ಸ್ವಭಾವ ಆಗೋಗುತ್ತೆ. ನೀವು setting a standard for rudeness ಅಂತ. ದಯವಿಟ್ಟು ಕ್ಷಮಿಸಿ, ನಾನು ಯಾರ ವಿರುದ್ಧನೂ ಅಲ್ಲ, ನನ್ನ ಒಂದು ವಿಷಯ ಇಲ್ಲಿ ಚರ್ಚೆ ಮಾಡ್ತಿದ್ದೀನಿ ಅಂತ ತಿಳ್ಕೊಳ್ಳಿ. ನಾವು ಬಂದ ತಕ್ಷಣ ಒಂದು ವಿಷಯ ನಂಗೆ ಸಿಕ್ತು ಇಲ್ಲಿ ಮಾತಾಡೋಕ್ಕೆ ಅಂತ ಅತುಲ್ ಪ್ರಕಾಶ್ ಅವರು ಪದೇ ಪದೇ ಕೇಳಿದೆ, ಅದು ಯಾರು ತೆಗೆದಿದ್ದಾರೆ, ಯಾವ ಇವರೆಲ್ಲ ಈ ಫೋಟೋದಲ್ಲಿರೋ ನೀವೆಲ್ಲ. ಈ ಚಿತ್ರದಲ್ಲಿ ನಾನು ಹೇಳೋ ಒಂದು ಅಂಶ ಇದೆ, ಕೈಯಲ್ಲಿ ಸಿಗರೇಟ್ ಅಂದ್ರೆ ನಾನು ಸಿಗರೇಟ್ ಹೀಗೆ ಸೇರ್ಕೊಡು ಅಂತ ನೀವು ತೋರಿಸ್ತೀರ. ಏನ್ ಮಾಡೋದು ಮಚ್ಚ, ಏನು ಮಾಡೋದು, ಏ ಒಂದು ದಮ್ಮು ಕಡಿಮೆ ದಮ್ಮು ಏನಂತ ಈ ತರ ಚಿಕ್ಕ ಚಿಕ್ಕ ಮಕ್ಕಳು ಶುರುವಾಗುತ್ತೆ. ಸಿನಿಮಾಗಳಲ್ಲಿ ನಾವು ಮಾಡ್ತಾ ಇದ್ದೀವಿ ಅದೇ ತಪ್ಪಲ್ಲ, ನಾನೇನು ತಪ್ಪು ಮಾಡ್ತಿಲ್ಲ ಅಂತ ಹೇಳ್ತಿಲ್ಲ. ಹಾಗಾಗಿ ಛಾಯಾಗ್ರಹಣ ನೀವು ನಗ್ನ ಸತ್ಯವನ್ನು ತೋರಿಸ್ಬೇಕಾದ್ರೆ ಯಾವುದು ತೋರಿಸಿದ್ರೆ ಸಮಾಜಕ್ಕೆ ಒಳ್ಳೆಯದು, ಒಂದು ಅಭಿವೃದ್ಧಿಗೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ಯೋಚನೆ ಮಾಡಿ ದಯವಿಟ್ಟು ಅಂಥದ್ದಕ್ಕೆ ನೀವು ಪ್ರಾಮುಖ್ಯತೆಗಳನ್ನ ಕೊಟ್ಟು ನಿಮ್ಮ ಒಂದು ವಿದ್ಯೆ, ನಿಮ್ಮ ಬುದ್ಧಿನ, ನಿಮ್ಮ ಜ್ಞಾನವನ್ನು ಹೆಚ್ಚು ಬೆಳೆಸ್ಕೊಂಡು ನೀವು ಜೀವನದಲ್ಲಿ ಉದ್ಧಾರ ಆಗಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ತರಬೇತಿ ಅವಧಿಯಲ್ಲಿ
ಬೇಸಿಕ್ಸ್ ಸುಮಾರು ಜನ ಮಿಸ್ಟೇಕ್ ಮಾಡಿದ್ದಾರೆ. ಸಾರ್ ಫೋಟೋ ತೆಗಿತಾ ಇದ್ದಾರೆ, ಅವ್ರು ಮುಂಚೆಯಿಂದ ಕ್ಯಾಮ್ರಾ ಹಿಡಿದಿರ್ಲಿಲ್ಲ, ಅವ್ರು ಫೋಟೋಗ್ರಫಿ ಗೊತ್ತಿರ್ಬೋದು, ಅದು ಬೇರೆ ಬಿಟ್ಟು. ಯಾರೋ ಒಬ್ರು ಮುಂಚೆ ಕ್ಯಾಮ್ರಾ ತೆಗಿತಿದ್ದವರು ಅವ್ರನ್ನೇ ಈ ಸರ್ಟಿಫಿಕೇಟ್ ತಗೊಳ್ಳೋ ಲೈನಲ್ಲಿ ಬರಬೇಕಾಗಿತ್ತು. ಹಾಗಾಗಿ ಅವ್ರು ನೋಡ್ಕೊಂಡು ನಾನು ಒಂದು 8-10 ಜನನ ಗಮನಿಸ್ತೀನಿ. ನಿಮಗೆ ಕ್ಯಾಮ್ರಾ ಕಾನ್ಷಿಯಸ್ಸೇ ಇಲ್ಲ, ಅವ್ರು ಫೋಟೋ ತೆಗಿತಿದ್ದಾಗ ನೀವು ಕ್ರಾಸ್ ಮಾಡ್ತಾ ಇದ್ದೀರಾ. ನಮ್ಮನ್ನು ಬಹಳಷ್ಟು ಸಲ ಸಿನಿಮಾ ಲೋಕದಲ್ಲಿ ಬೈಯೋದು, ಏ ಏನ್ರಿ ಜ್ಞಾನ ಇಲ್ಲ, ಕ್ಯಾಮ್ರಾ ಮುಂದೆ ಓಡಾಡ್ತೀರಾ ಅಂತ. ಸೊ ಒಬ್ಬ ಕ್ಯಾಮ್ರಾಮನ್ ಆಗಿ ನೀವು ಇದನ್ನು ತಲೆಯಲ್ಲಿಟ್ಕೋಬೇಕು. ನೀವು ತೆಗಿಬೇಕಾದ್ರಾಗಿ ಅಥವಾ ಇನ್ನೊಬ್ಬರು ತೆಗಿಬೇಕು. ಕ್ಯಾಮರಾ ಇದೆ ಅಂತ ಗೊತ್ತಾದ ತಕ್ಷಣ ನಿಮ್ಮ ಕಣ್ಣು ಅಲ್ಲಿ ಗಮನಿಸ್ಬಿಟ್ಟು ಅದಕ್ಕೆ ಅಡಚಣೆ ಬರ್ತಾ ಇರೋ ನೋಡಿ.
ಬೇಸಿಕ್ಸ್ ಸುಮಾರು ಜನ ಮಿಸ್ಟೇಕ್ ಮಾಡಿದ್ದಾರೆ. ಸಾರ್ ಫೋಟೋ ತೆಗಿತಾ ಇದ್ದಾರೆ, ಅವ್ರು ಮುಂಚೆಯಿಂದ ಕ್ಯಾಮರಾ ಹಿಡಿದಿರ್ಲಿಲ್ಲ, ಅವ್ರು ಫೋಟೋಗ್ರಫಿ ಗೊತ್ತಿರ್ಬೋದು, ಅದು ಬೇರೆ ಬಿಟ್ಟು. ಯಾರೋ ಒಬ್ರು ಮುಂಚೆ ಕ್ಯಾಮ್ರಾ ತೆಗಿತಿದ್ದವರು ಅವ್ರೆ ಈ ಸರ್ಟಿಫಿಕೇಟ್ ತಗೊಳ್ಳೋ ಲೈನಲ್ಲಿ ಬರಬೇಕಾಗಿತ್ತು. ಹಾಗಾಗಿ ಅವ್ರು ತಗೊಳ್ತಿದ್ರು. ನಾನು ಒಂದು 8-10 ಜನನ ಗಮನಿಸಿದೆ, ನಿಮಗೆ ಕ್ಯಾಮರಾ ಕಾನ್ಷಿಯಸ್ಸೇ ಇಲ್ಲ. ಅವ್ರು ಫೋಟೋ ತೆಗಿತಿದ್ದಾಗ ನೀವು ಕ್ರಾಸ್ ಮಾಡ್ತಾ ಇದ್ದೀರಾ. ನಮ್ಮನ್ನ ಬಹಳಷ್ಟು ಸಲ ಸಿನಿಮಾ ಲೋಕದಲ್ಲಿ ಬೈಯೋರು, ಏ ಏನ್ರಿ ಜ್ಞಾನ ಇಲ್ವೇನ್ರಿ, ಕ್ಯಾಮ್ರಾ ಮುಂದೆ ಓಡಾಡ್ತೀರಾ ಅಂತ. ಸೊ ಒಬ್ಬ ಕ್ಯಾಮರಾಮನ್ ಆಗಿ ನೀವು ಇದನ್ನ ತಲೆಯಲ್ಲಿಟ್ಕೋಬೇಕು. ನೀವು ತೆಗಿಬೇಕಾದ್ರಾಗಿ ಅಥವಾ ಇನ್ನೊಬ್ಬರು ತೆಗಿಬೇಕು. ಕ್ಯಾಮರಾ ಇದೆ ಅಂತ ಗೊತ್ತಾದ ತಕ್ಷಣ ನಿಮ್ಮ ಕಣ್ಣು ಅಲ್ಲಿ ಗಮನಿಸ್ಬಿಟ್ಟು ಅದಕ್ಕೆ ಅಡಚಣೆ ಬರ್ತಾ ಇರೋ ನೋಡಿ.